ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನಾವಿಂದು ಮಲ್ಲಿಕ್ ಶೆಟ್ರು ತೊಗರ್ಸಿ ಅವ್ರ ತೋಟದಲ್ಲಿದ್ದೀನಿ. ಇದು ಎರಡೂವರೆ ವರ್ಷದ ಅಡಿಕೆ ಸಸಿ. ಇಲ್ಲಿ ಬಸ್ವೆ ಬಸಿಗಾಲುವೆಯನ್ನು ಇವತ್ತು ನಮ್ಮ ಮಾರ್ಗದರ್ಶನದಲ್ಲಿ ಮಾಡಿಸ್ತಾ ಇದ್ದೀವಿ. ನೀವು ಆ, ಇದು ಎರಡೂವರೆ ಅಡಿ ಗಾತ ಇದೆ. ಈ ಬಸಿಗಾಲುವೆ ನೋಡ್ರಿ ಎಷ್ಟು ಅದ್ಭುತವಾಗಿದೆ ಅಂತ ಅಂತಂದರೆ, ನೋಡ್ರಿ, ಬಸಿಗಾಲುವೆ ಮಾಡ್ತಕ್ಕಂಥ ರೈತರು ಈ ಅಡಿಕೆ ಗಿಡದಿಂದ ಈ ಅಡಿಕೆ ಗಿಡದ ನಡುವೆ ಮಾತ್ರ ಮಣ್ಣನ್ನು ಹಾಕಬೇಕು. ತದನಂತರ ನೋಡಿರಿ, ಆ ಕಡೆನೂ ಮಣ್ಣು ಬಿದ್ದಿದೆ, ನಡುವೆ ತೊಟ್ಟಿ ಇದ್ದಂಗಿದೆ. ಎರಡು ಅಡಿಕೆ ಗಿಡ ಸಾಲಿನ ನಡುವೆ ತೊಟ್ಟಿ ಇದ್ದಂಗಿದೆ. ಈ ಮೈಕ್ರೋ ಸ್ಪ್ರಿಂಕ್ಲರ್ ಈ ಥರ ನಾಲ್ಕು ಗಿಡದ ನಡುವೆನೇ ಇಲ್ಲಿ ಮೈಕ್ರೋ ಸ್ಪ್ರಿಂಕ್ಲರ್ ಜೆಟ್ಟು ಬರಬೇಕು. ಮತ್ತು ಇದು ತೆಗ್ಗಾಗಿರೋದ್ರಿಂದ ಇಲ್ಲಿ ಆ, ಯಾವುದೇ ತರಹದ ಅಡಿಕೆ ಗರಿಗಳು, ಅಡಿಕೆ ಗರಿ ಗರಿಗಳಿರ್ಬೋದು. ಇನ್ನು ನೋಡಿರಿ, ಇಲ್ಲಿ ದಿವ್ ದ್ವಿದಳ ಧಾನ್ಯ ಹಾಕಿದ್ದಾರೆ. ಈ ಥರ ದ್ವಿದಳ ಧಾನ್ಯಗಳನ್ನು ಹಾಕಿ ಸೆಂಟ್ರಲ್ಲಿ ಮಲ್ಚಿಂಗ್ ಮಾಡೋದ್ರಿಂದ ಪೋಷಕಾಂಶ ಯಾವುದೇ ಕಾರಣಕ್ಕೂ ಇದು ಇದು ಸೆಕ್ಷನ್ ಅಪ್ ಇರೋದ್ರಿಂದ ಪೋಷಕಾಂಶ ತೊಳೆದು ಕಾಲಕ್ಕೆ ಹೋಗಲ್ಲ. ಮಳೆಗಾಲದಲ್ಲಿ ಆಗ್ಬೋದು, ಬೇಸಿಗೆಯಲ್ಲಿ ಆಗ್ಬೋದು. ಹಾಗಿರೋದ್ರಿಂದ ಈ ಥರ ಸಿಸ್ಟಮನ್ನು ಜನ್ರೇಟ್ ಮಾಡೋದ್ರಿಂದ ಬಸ್ಸಿಗಾಲೆ ಅದ್ಭುತವಾಗಿ ಎರಡರಿಂದ ಎರಡೂವರೆ ಅಡಿ ಗಾತ ಬಸಿಗಾಲುವೆ ಇರೋದ್ರಿಂದ, ಚೆನ್ನಾಗಿ ಏರೇಷನ್ ಗಾಳಿ ಆಡೋದ್ರಿಂದ ಬೇರಿಗೆ ಸಂಬಂಧ ಅಡಿಕೆಯಲ್ಲಿ ಭಾಳ ಇಂಪಾರ್ಟೆಂಟು ಬೇರಿನ ರೋಗ, ಬೇರು ಸಮಸ್ಯೆಯಿಂದಲೇ ಎಲ್ಲ ರೋಗಗಳು ಅಡಿಕೆಯಲ್ಲಿ ಬರುತ್ತೆ. ಈ ಥರ ಬಸಿಗಾಲುವೆ ಜನ್ರೇಟ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಅಡಿಕೆಯಲ್ಲಿ ಬೇರಿಗೆ ಸಂ ಬೇರಿಗೆ ಸಂಬಂಧಪಟ್ಟ ಕಾಯಿಲೆಗಳು ನೈಂಟಿ ಪರ್ಸೆಂಟ್ ಅವಾಯ್ಡ್ ಆಗುತ್ತೆ. ಇನ್ನು ಟೆನ್ ಪರ್ಸೆಂಟ್ ನಾವು ಕೆಲವೊಂದು ಸಗಣಿ ಗೊಬ್ಬರ ಹಾಕುವಾಗ ಟ್ರೈಕೋಡರ್ಮ, ಸುಡಮನಸ್ಸು, ಮೆಟ್ರಾಜಿಮ್ ಈ ಥರದ ಪದಾರ್ಥಗಳನ್ನು ಬಳಸಿ ಕೊಟ್ಟಿಗೆ ಗೊಬ್ಬರಗಳನ್ನು ಅವಾಯ್ಡ್ ಮಾಡಿದರೆ, ಹಾಕಿದರೆ ಯಾವುದೇ ಕಾರಣಕ್ಕೂ ಇಲ್ಲಿ ಯಾವುದೇ ತರಹದ ರೋಗಿ ಬೇರಿಗೆ ಸಂಬಂಧಪಟ್ಟ ರೋಗಗಳು ಬರೋದಿಲ್ಲ. ಈ ಥರ ಕಾಲುವೆ ಇರೋದ್ರಿಂದ ಮಳೆಗಾಲದಲ್ಲೂ ಸಹ ನೀರು ಚೆನ್ನಾಗಿ ಬಸ್ತು ಹೋಗುತ್ತೆ. ಆ, ಈ ಈ ಸಿಸ್ಟಮನ್ನು ರೈತ ಬಾಂಧವರು ಮಾಡ್ಕೊಂಬೇಕಾಗಿ ತಮ್ಮಲ್ಲಿ ಮನವಿ. ನಮಸ್ಕಾರಗಳು.